ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ವತಿಯಿಂದ ರಾಜ್ಯ ಮಟ್ಟದ ವಿಶ್ವಕರ್ಮ ಸಮಾವೇಶ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವು ಜೂನ್ ಇಪ್ಪತ್ತೊಂದು ಶುಕ್ರವಾರದಂದು ಬೆಂಗಳೂರಿನ ಸರ್ ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ನಡೆಯಿತು. ವಿಶ್ವಕರ್ಮ ಸಮಾಜದ ಮಠಾಧೀಶರುಗಳಾದ ನೀಲಕಂಠಾಚಾರ್, ಲೋಹಿಯಾ ವೇದಿಕೆಯ ಮಳವಳ್ಳಿ ಶಿವಣ್ಣ, ರಾಜ್ಯಾಧ್ಯಕ್ಷೆ ವಸಂತ ಮುರಳಿಯಾಚಾರ್, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮಶೇಖರ್, ಕಾರ್ಯದರ್ಶಿ ಪರಮೇಶ್ವರಾಚಾರ್, ಕೆಟಿ ಜಯಣ್ಣ, ದೇವೇಂದ್ರಾಚಾರ್, ರಾಜ್ಯ ಉಪಾಧ್ಯಕ್ಷೆ ಶೋಭಾ ಪುರುಷೋತ್ತಮಾಚಾರ್, ಸಿದ್ದಪ್ಪಾಜಿ, ಭಾಸ್ಕರ್ ಪತ್ರಿಕೆ ಯೂಟ್ಯೂಬ್ ಸಂಪಾದಕರಾದ ಭಾಸ್ಕರಾಚಾರ್, ಶುಭಾ ವಿಶ್ವಕರ್ಮ, ಜನಪ್ರಿಯ ವಾಹಿನಿಯ ಸಂಸ್ಥಾಪಕರಾದ ಸತೀಶ್ ಮುಳ್ಳೂರ್, ವಿಶ್ವಕರ್ಮ ಸಮಾಜದ ವಿವಿಧ ಮಟ್ಟದ ಮಠಾಧೀಶರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಮಳವಳ್ಳಿ ಶಿವಣ್ಣ ಹಾಗೂ ಸ್ವಾಮೀಜಿ ಅವರುಗಳ ಹಸ್ತಾಂತರದಿಂದ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮು ಅವರು, ಇವತ್ತು ನಾವು ನಲವತ್ತೈದು ಲಕ್ಷ ವಿಶ್ವಕರ್ಮ ಜನರಿದ್ದು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಹಲವಾರು ಯೋಜನೆಗಳನ್ನು ಪಡೆದುಕೊಳ್ಳುವುದರಲ್ಲಿ ನಾವು ಸಫಲರಾಗಿದ್ದೇವೆ. ಇಂತಹ ಕಾರ್ಯಕ್ರಮಗಳನ್ನು ಮುಂದೆ ಮಾಡುತ್ತಾ ಎಲ್ಲರೂ ಒಟ್ಟುಗೂಡಿ ನಮ್ಮ ಯೋಜನೆಗಳನ್ನು ಈಡೇರಿಸುವುದಕ್ಕೆ ನಾಂದಿಯಾಗಬೇಕು. ಮುಂದಿನ ಮಕ್ಕಳು ಇದರ ಅನುಕೂಲ ಪಡೆದುಕೊಳ್ಳಬೇಕು ಎಂದರು. ನಮ್ಮ ಸಮಾಜವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ಈ ಸಂಘಟನೆಯನ್ನು ನಿರಂತರವಾಗಿ ಮಾಡುತ್ತಾ ಬಂದರೆ ನಮ್ಮ ಸಮಾಜವು ಒಂದು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದುತ್ತದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಐವತ್ತು ಜನ ಸಾಧಕರಲ್ಲಿ ವಿಶೇಷವಾಗಿ ಪಂಜಾಬಿನ ಸೈನಿಕರಾದ ಪರಮೇಶ್ವರಾಚಾರ್ ಹಾಗೂ ಶಿಲ್ಪಿ ಸುಮಲತಾ ಹಾಗೂ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ಭಾಸ್ಕರ್ ಬಡಿಗೇರವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಸಂತ ಮುರಳಿ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಮಳವಳ್ಳಿ ಶಿವಣ್ಣನವರು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಇಬ್ಬರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಿ ಸನ್ಮಾನಿಸಿ ಗೌರವಿಸಿದರು. ಅವರು ಸುಮಾರು ವರ್ಷಗಳಿಂದಲೂ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡುತ್ತಾ ಬಂದಿದ್ದಾರೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಆಗುತ್ತಿರುವ ಅನಾನುಕೂಲಗಳ ಬಗ್ಗೆ ವಿವರಿಸಿ, ರಾಜಕೀಯದಲ್ಲಿ ನಮ್ಮ ಸಮಾಜದ ಒಬ್ಬ ಯಾವ ವ್ಯಕ್ತಿಗಾದರೂ ಅವಕಾಶ ಇಲ್ಲದೆ ಇರುವುದು ಬಹಳ ನೋವಿನ ವಿಚಾರ. ಕಾರಣ, ನಾವು ಸಂಘಟಿತರಾಗಿ ಒಗ್ಗಟ್ಟಾಗಿ ಕೆಲಸ ನಿರ್ವಹಿಸಿದರೆ ಮಾತ್ರ ಮುಂದಿನ ಪೀಳಿಗೆಗೆ ಉತ್ತಮ ನಾಂದಿಯಾಗುತ್ತದೆ ಎಂದರು. ನೀಲಕಂಠ ಸ್ವಾಮೀಜಿಯವರು ಮಾತನಾಡುತ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ವಿಶ್ವಕರ್ಮನಾಗಿರು ಎಂಬ ಮಾತನ್ನು ಹೇಳುತ್ತಾ, ನಾವು ಕಾರ್ಯಕ್ರಮಕ್ಕೆ ರಾಜಕೀಯ ವ್ಯಕ್ತಿಗಳು ಬರಲಿಲ್ಲ ಎಂಬ ನೋವನ್ನು ತೋಡಿಕೊಳ್ಳುವುದರ ಬದಲು ನಾವು ಯಾವುದಾದರೂ ಕಾರ್ಯಕ್ರಮವನ್ನು ನಿಷ್ಠೆಯಿಂದ ಮಾಡಿದಾಗ ರಾಜಕೀಯದವರೇ ನಮ್ಮನ್ನು ಖುದ್ದಾಗಿ ಕಾರ್ಯಕ್ರಮಕ್ಕೆ ಏಕೆ ಆಹ್ವಾನಿಸಿಲ್ಲ ಎಂಬ ಪ್ರಶ್ನೆಯನ್ನು ಮಾಡಬೇಕು. ಆ ರೀತಿ ನಾವು ಬೆಳೆಯುವುದರ ಮೂಲಕ ಶ್ರೀಮತಿ ವಸಂತ ಮುರಳಿ ದಂಪತಿಗಳು ಮಕ್ಕಳನ್ನು ಗುರುತಿಸಿ ಮಕ್ಕಳಿಗೆ ಪ್ರೋತ್ಸಾಹ ಧನವನ್ನು ನೀಡುತ್ತಾ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಅವರಿಗೆ ದೇವರು ಒಳಿತು ಮಾಡಲಿ, ಇನ್ನೂ ಹೆಚ್ಚು ಹೆಚ್ಚಿನ ಸೇವೆ ಮಾಡುವ ಶಕ್ತಿ ಭಗವಂತ ನೀಡಲಿ ಎಂಬ ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ವಿವಿಧ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಾಲಾ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಮಧ್ಯೆ ಒಂದು ಗೊಂದಲಕ್ಕೆ ಕಾರಣವಾಯಿತು. ಕಾರ್ಯಕ್ರಮ ತಡೆಯುವ ಉದ್ದೇಶದಿಂದ ವಸಂತ ಮುರಳಿ ಅವರಿಗೆ ಧಿಕ್ಕಾರ ಎಂಬ ಕೂಗು ಕೇಳಿ ಬಂದಿತು. ಅದನ್ನು ಪೊಲೀಸ್ ಸಿಬ್ಬಂದಿ ಹಾಗೂ ಸಮಾಜದವರು ತಡೆದು ಕಾರ್ಯಕ್ರಮವನ್ನು ಮುಂದುವರಿಸಿದರು. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಸಂಸ್ಥಾಪಕ ರಾಜ್ಯಾಧ್ಯಕ್ಷೆ ವಸಂತ ಮುರಳಿ ಅವರು ಮಾತನಾಡಿ, ವಿಶ್ವಕರ್ಮ ಸಮಾಜದ ಸಂಘಟನೆ ಮತ್ತು ಉದ್ಧಾರ ವಿಚಾರದಲ್ಲಿ ಯಾವುದೇ ಅಡೆತಡೆಗಳು ಬಂದರೂ ಹೆದರದೆ ಕೆಚ್ಚೆದೆಯಿಂದ ನಾನು ನನ್ನ ಸೇವೆಯಲ್ಲಿ ತೊಡಗಿಸಿಕೊಂಡಿರುತ್ತೇನೆ ಎಂಬ ದೃಢ ಸಂಕಲ್ಪ ಮಾಡಿದರು. ದೂರದ ರಾಜ್ಯಗಳಿಂದ ಬಂದಂತಹ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟಾರೆ ಹೇಳುವುದಾದರೆ ಒಬ್ಬ ಧೀರ ಮಹಿಳೆ ಇಂತಹ ಅದ್ಭುತವಾದ ಕಾರ್ಯಕ್ರಮ ನೀಡಿರುವುದು ಪ್ರಶಂಸನೀಯ ಅಂತ ಹೇಳಬೇಕು.
ಇದೇ ರೀತಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕು ಅಂತ. ಯಾಕಂದ್ರೆ ನಾವೇನೇ ಆಸ್ತಿ ಮಾಡ್ಬೋದು, ನಾವೇನ್ ದುಡಿದ್ರು ಏನೂ ಇರಲ್ಲ. ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ ವಿದ್ಯೆ ಕೊಡ್ತೀವಲ್ಲ, ಅದೇ ಮುಖ್ಯ. ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಎಲ್ಲ ಮಕ್ಕಳು, ಎಷ್ಟು ಮಕ್ಕಳು ಇವತ್ತು ಈ ಸಾಧನೆ ಮಾಡಿದ್ದಾರೆ ಅಂತಂದ್ರೆ ಆ ಆ ಮಕ್ಕಳು ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ಹೇಳಿ. ಅದೇ ರೀತಿ ಅದರಲ್ಲಿ ಅವರ ಕುಟುಂಬ, ತಂದೆ ತಾಯಿ ಆದಂಥವ್ರು ಎಲ್ಲರೂ ನಿಂತು ಆ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಇವತ್ತು ಈ ಒಂದು ನಮ್ಮ ಸಮಾಜದಲ್ಲಿ ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಬಂದು ಇವತ್ತು ಕೂತಿದ್ದಾರೆ ಅಂತಂದ್ರೆ ಇವು ಮಕ್ಕಳು ಪುಣ್ಯವಂತರು ಅಂತಾನೆ ಹೇಳ್ಬೋದು. ನಮ್ಮ ಈ ವೇದಿಕೆಯಲ್ಲಿ, ನನ್ನ ನಮ್ಮ ಸಮಾಜದಲ್ಲಿ
ಹಲೋ.
ಈ ವೇದಿಕೆಯಲ್ಲಿ, ಈ ಸಮಾಜದಲ್ಲಿ, ಕಾರ್ಯಕ್ರಮದಲ್ಲಿ ಈ ಮುದ್ದು ಮಕ್ಕಳು ಇವತ್ತಿಷ್ಟು ಮಾರ್ಕ್ಸ್ ತಗೊಂಡು ಕೂತಿರೋದು ಕಡಿಮೆ ಅಲ್ಲ. ನಾವ್ ಇನ್ನೂ ಹೆಚ್ಚು ಪ್ರೋತ್ಸಾಹ ಮಾಡ್ಬೇಕು. ಯಾಕಂದ್ರೆ ನಮ್ಮ ಕಾಲದಲ್ಲಿ ನಾವು ಓದ್ಬೇಕಾದ್ರೆ ಇನ್ನೂರ ಐವತ್ತು ಮಾರ್ಕ್ಸ್ ತಗೊಳ್ಳೋದಕ್ಕೆ ನಾವು ಕಷ್ಟಪಡ್ತಿದ್ವಿ. ಇವತ್ತು ಐದು ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿದ್ದಾರೆ ಅಂತಂದ್ರೆ ನಮ್ಮ ಸಮಾಜದಲ್ಲಿ, ಯಾಕಂದ್ರೆ ಮೊದಲೇ ನಮ್ದು ಬಡ ಸಮಾಜ. ನಮ್ಮ ಸಮಾಜದಲ್ಲಿ ಕೊಲ್ಮೆ, ಆ ಕಾರ್ಪೆಂಟ್ರಿ ಕೆಲಸಗಳು, ಮತ್ತೆ ಚಿನ್ನದ ಕೆಲಸ, ಈ ಥರದ್ದು ಎಷ್ಟೋ ಸಣ್ಣ ಸಣ್ಣ ಕೆಲಸ ಮಾಡಿಕೊಂಡು ಬಡ ಬಡತನದಲ್ಲಿ ಜೀವನ ಮಾಡ್ತಿರೋದು. ಉತ್ತರ ಕರ್ನಾಟಕಕ್ಕೆ ನಾನು ಜಿಲ್ಲೆಗಳಿಗೆ ಪ್ರವಾಸ ಮಾಡ್ತೀನಿ. ಇವತ್ತು ನಾನು ಪ್ರೀತಿಯಿಂದ ನಾನು ಎಮ್ ಎಲ್ ಎಗೆ ಹೇಳಿ ಬಸ್ ಮಾಡ್ಕೊಡ್ತೀನಿ ಅಂತಂದ್ರೆ ಮಾಡ್ಕೊಟ್ಟಿಲ್ಲ ಅಂದ್ರೂ ನನ್ನ ಮೇಲೆ ಪ್ರೀತಿಯಿಂದ ಅವರೇ ಟ್ರ್ಯಾಕ್ಸ್ಗಳು ಬಸ್ಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ, ನಾನು ಒಂದು ಸಮಾಜದ ಹೆಣ್ಮಗಳು ಅಂತ ಹೇಳ್ಕೊಳಕ್ಕೆ ನಾನು ಬಹಳ ಖುಷಿ ಪಡ್ತಿದ್ದೇನೆ. ಯಾಕಂದ್ರೆ ನಮ್ಮ ಯಜಮಾನ್ರು ನನಗೆ ಸಪೋರ್ಟ್ ಮಾಡೋದಲ್ಲ, ಇಡೀ ಸಮಾಜ ಇಡೀ ಜಿಲ್ಲೆ ಜಿಲ್ಲೆಯಿಂದ ಇವತ್ತು ಬಂದು ನನಗೆ ಹೋದ ವರ್ಷನೂ ಅದೇ ರೀತಿ ನನಗೆ ಬಂದು ಮಕ್ಕಳೆಲ್ಲ ಪ್ರತಿಭಾ ಪುರಸ್ಕಾರದಲ್ಲಿ ಬಾ ಪಾಲ್ಗೊಂಡ್ರು. ಈ ರೀತಿ ಈ ವರ್ಷನೂ ಅದೇ ರೀತಿ ಎಲ್ಲ ಮಕ್ಕಳು ಬಂದಿದ್ದೀರಾ. ನನಗೆ ಇದರಂತ ಒಂದು ಒಳ್ಳೆ ಕೆಲಸಕ್ಕೆ ನನಗೆ ಎಷ್ಟು ದಾರಿ ಆಗ್ತಿದೆ ಅಂದ್ರೆ ಮಕ್ಕಳು ಇನ್ನೂ ಹೆಚ್ಚು ಪ್ರೋತ್ಸಾಹ ಪಡ್ ಕೊಡಬೇಕು ಅಂತ ಅನ್ನೋದೇ ನನ್ನ ಉದ್ದೇಶ ಈ ಕಾರ್ಯಕ್ರಮದ್ದು. ಬೇರೆ ಏನು ನಾನು ಆಸೆ ಪಟ್ಟಿಲ್ಲ, ಇಲ್ಲ ನನಗೆ ಯಾವುದೋ ಅಧಿಕಾರ ಬರುತ್ತೆ, ಇಲ್ಲ ನಾನೇನೋ ಮುಂದೆ ಹೋಗ್ಬೇಕು ಅಂತ ಅನ್ನೋದೇನಿಲ್ಲ. ಯಾಕಂದ್ರೆ ನಾನು ಇವತ್ತೊಂದು ನನ್ನ ದಾರಿನ ನೆನೆಸ್ಕೋತೀನಿ. ಇವತ್ತು ಈ ಜಾಗದಲ್ಲಿ ನಿಂತಿದ್ದೀನಿ ಅಂತಂದ್ರೆ ಕೆ ಪಿ ನಂಜುಂಡಿ ಸಾಬ್ರವರ ಕಾರಣ. ಯಾಕಂದ್ರೆ ಅವ್ರು ಇವತ್ತು ನನ್ನ ಸಮಾಜದಲ್ಲಿ ಇವತ್ತು ಅವ್ರನ್ನ ನಮ್ಮನ್ನ ಮೂರು ಇದನ್ನ ನಮ್ಮನ್ನ ಗಳಿಸ್ಕೊಟ್ಟಿರೋಂಥವ್ರು, ಮತ್ತೆ ನಮ್ಮ ವಿಶ್ವಕರ್ಮ ಸಮಾಜನ ಗುರುತಿಸಿದಂಥವ್ರು, ಮತ್ತೆಲ್ಲ ಸ್ವಾಮೀಜಿಗಳಿಗೂ ಗೊತ್ತು. ಯಾಕಂದ್ರೆ ಅವರ ನಾನು ಆ ಮಹಾಸಭಾದ ಒಂದು ಹೆಣ್ಮಗಳಾಗಿ ಇವತ್ತು ಬಂದು ನಿಂತಿದ್ದೀನಿ ನಾನು. ಯಾಕಂದ್ರೆ ನಾನು ಯಾವತ್ತೂ ನನ್ಗೆ ಎಲ್ಲೂ ವೇದಿಕೆ ಅಂತ ಇರಲಿಲ್ಲ. ಅವರ ವೇದಿಕೆಯಲ್ಲಿ ನಾನು ಒಂದು ಪುಟ್ಟ ಒಂದು ವೇದಿಕೆನಲ್ಲಿ ಬಂದು ಸೇರ್ಕೊಂಡವಳು. ಇವತ್ತು ಈ ಸಮಾಜದಲ್ಲಿ ಒಬ್ಳು ಸಂಸ್ಥಾಪಕ ಅಧ್ಯಕ್ಷ ಆಗಿ ನಿಂತಿದ್ದೀನಿ ಅಂತಂದ್ರೆ ಇದಕ್ಕೆ ಕಾರಣ ಅವರೇನೇನೆ. ಇನ್ನು ಅವ್ರು ನಮ್ಮಲ್ಲಿ ನಮ್ಮ ಜೊತೆ ನಿಲ್ಲದೆ ಇರ್ಬೋದು, ಅವ್ರ ಆಶೀರ್ವಾದ ನನಗೆ ಸದಾ ಇರುತ್ತೆ. ಅದೇ ರೀತಿ ನಮ್ಮ ಸಮಾಜದ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ನಾನು ಇದೇ ರೀತಿ ಪ್ರತಿ ವರ್ಷನೂ ಮಾಡ್ತೀನಿ, ಪ್ರತಿ ವರ್ಷ ನಮ್ಮ ಸಮಾಜಕ್ಕೋಸ್ಕರ ದುಡಿತಿದ್ದೀನಿ. ನನ್ನ ಈ ಈ ದುಡಿಮೆಗೆ ಮತ್ತು ನನ್ನ ಈ ಸಮಾಜದ ಈ ಕಾರ್ಯಕ್ರಮಕ್ಕೆ ಮತ್ತೆ ಎಲ್ಲದಕ್ಕೂ ನನಗೆ ಸ್ಫೂರ್ತಿ ಕೊಡ್ತಿರುವಂಥವ್ರು ಎಲ್ಲ ನಮ್ಮ ಸ್ವಾಮೀಜಿಗಳು. ಯಾಕಂದ್ರೆ ಅವ್ರನ್ನ ನಾನು ಯಾರು ನನ್ನನ್ನು ಬೇರೆ ರೀತಿ ನೋಡ್ತಿಲ್ಲ. ಪ್ರತಿ ಸ್ವಾಮೀಜಿಗಳು ನನ್ನನ್ನು, ಅವ್ರಿಗೆ ಇಬ್ಬಿಬ್ರು ಹೆಣ್ಮಕ್ಳು, ಅದರಲ್ಲಿ ನಾನು ಒಬ್ಳು ದೊಡ್ಡ ಮಗಳು ಅಂತಾರೆ. ಪ್ರತಿ ಒಬ್ರು ನನ್ನನ್ನು ಮಗಳು.
ನಮ್ಮ ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದ ವರ್ಗದವರ ಪರವಾಗಿ ನಿರಂತರವಾದ ಏನು ಭಾಗ್ಯಗಳನ್ನ, ಮಹಾಭಾಗ್ಯಗಳನ್ನ ಕೊಟ್ಟು ಇವತ್ತು ನಮ್ಮ ವಿಶ್ವಕರ್ಮ ಸಮಾಜದಲ್ಲೂ ಸಹ ಎಲ್ರಿಗೂ ಅನುಕೂಲವಾಗುವಂಥ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ರಾಜ್ಯದಲ್ಲಿ ಇವತ್ತು ನಾವು ನಲವತ್ತೈದು ಲಕ್ಷ ವಿಶ್ವಕರ್ಮರಿದ್ದೇವೆ ಅನ್ನೋದಕ್ಕೆ ಈಗಾಗಲೇ ಅನೇಕ ನಾಯಕ, ನಮ್ಮ ಸಮಾಜದ ನಾಯಕರುಗಳು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ನಾವು ರಾಜ್ಯದಲ್ಲಿ ಎಷ್ಟಿದ್ದೇವೆ ಅಂತ ಈಗಾಗಲೇ ಅದನ್ನು ಸಾಬೀತು ಮಾಡಿ ಸರ್ಕಾರದಿಂದ ಕೆಲವಾರು ಯೋಜನೆಗಳನ್ನ ನಾವು ಪಡ್ಕೊಳ್ಳೋದ್ರಲ್ಲಿ ಸಫಲರಾಗಿದ್ದೇವೆ. ಅದು ಇವತ್ತು ನಮ್ಮ ಈ ಒಂದು ಅವಿರತ ಹೋರಾಟ ಪ್ರಯತ್ನ. ಇಲ್ಲಿ ನಾನು ಅನ್ನೋದು ದೊಡ್ಡದಲ್ಲ, ನಾವು ಅನ್ನೋದು ದೊಡ್ಡದು. ಯಾಕಂದ್ರೆ ನಾವೆಲ್ಲ ಸೇರಿದ್ರೆ, ನಾವೆಲ್ಲರೂ ವಿಶ್ವಕರ್ಮರು ಒಂದ್ ಕಡೆ ಸೇರಿದ್ರೆ ಏನ್ ಬೇಕಾದ್ರೂ ನಾವು ಸಾಧನೆ ಮಾಡೋದಕ್ಕೆ ನಮ್ಮ ಒಗ್ಗಟ್ಟಿನ ಬಲವೇ ಸಾಕ್ಷಿ ಆಗ್ತದೆ. ಹಾಗಾಗಿ ನಾವು ಯಾರ ಮೇಲೂ ನಮಗೆ ಆಪಾದನೆ ಇಲ್ಲ, ಯಾರ ಮೇಲೆ ನಮಗೆ ತಾರತಮ್ಯ ಇಲ್ಲ. ಆದ್ರೆ ಇಡೀ ಕಾಯಕ ಸಮಾಜಗಳಿಗೆ ಬೇಕಾಗಿರ್ತಕ್ಕಂಥ ವಿಶ್ವಕರ್ಮರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇವತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ನಾವು ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ರಾಜಕೀಯ ಪ್ರತಿನಿಧಿಗಳ ಗಮನವನ್ನು ತರಿಸಿ ಈ ಒಂದು ಕಾರ್ಯಕ್ರಮಗಳಿಗೆ ಅವರನ್ನು ಆಹ್ವಾನ ಮಾಡೋದ್ರ ಮುಖಾಂತರ ನಮ್ಮ ಹಲವಾರು ಬೇಡಿಕೆಗಳನ್ನ ಏನಿವತ್ತು ನಮ್ಮ ಪೀಠಾಧಿಪತಿಗಳು ಮತ್ತೆ ಮಠಾಧಿಪತಿಗಳ ಸಮಕ್ಷಮದಲ್ಲಿ ನಾವು ಅವರಿಗೆ ಮನವಿ ಪತ್ರವನ್ನು ಕೊಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳೋದಕ್ಕೋಸ್ಕರ ಮಾತ್ರ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು. ಕೇವಲ ಯಾವುದೇ ವ್ಯಕ್ತಿಗಾಗಿ ಅಲ್ಲ, ಯಾವುದೇ ಒಬ್ಬ ಬದುಕಿಗಾಗಿ ಅಲ್ಲ, ಇದು ಸಮಾಜದ ಒಳಿತಿಗಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಅವಿರತ ಹೋರಾಟ. ಇವತ್ತು ನಮ್ಮ ಮಕ್ಕಳು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಅವರಲ್ಲೇ ನಮ್ಮ ವಿಶ್ವಕರ್ಮ ಸಮಾಜದ ಎಲ್ಲ ವಿಚಾರಗಳನ್ನು ಅವರು ತಿಳ್ಕೊಳ್ಬೇಕು, ಅರ್ಥಕೊಳ್ಬೇಕು ಅನ್ನೋದನ್ನು ಉದ್ದೇಶ ಇಟ್ಕೊಂಡು ವಸಂತ ಮುರಳೀರವರು ಅವರ ಜೀವನ ಪರ್ಯಂತ ಈ ಒಂದು ಸಮಾಜಕ್ಕೆ ಅವರ ಸ್ವಂತ ದುಡಿಮೆಯ ಮುಖ ದುಡಿಮೆಯಲ್ಲಿ ಇವತ್ತು ಈ ಸಮಾಜವನ್ನ ಕಟ್ಟುವ ಕಾರ್ಯದಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ.
ಸಮಾಜದ ಚಿಂತನೆ ಅಂತ ಬಂದಾಗ ಬಹಳ ವಿಚಾರವಂತರಾಗಿ ವಿಶ್ವಕರ್ಮರು ಜಾಗೃತರಾಗಬೇಕಾಗ್ತದೆ. ಹೇಗೆ ಅಂದರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀವು ವಿಶ್ವಕರ್ಮನಾಗಿರುವಂಥ ಭಾವನಾತೀತವಾಗಿ ನಾವು ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥ ಚಿಂತಕರಾಗಬೇಕೆ ಹೊರತು ಬೇರೇನೂ ಅಲ್ಲ. ಸಮಾಜ ಚಿಂತನೆ ಏನು ಅಂದರೆ, ನಮ್ಮ ಸಮುದಾಯದಲ್ಲಿ ಯಾರಾದರೂ ಒಬ್ಬರು ಜಾಗೃತರಾಗಿ ಸಮಾಜದ ಏಳಿಗೆಗೋಸ್ಕರವಾಗಿ ದುಡಿತಾರೆ ಎಂದಾಗ ಸಂತೋಷ ಪಡೋದೊಂದೇ ನಾವು ಕಲಿಬೇಕಷ್ಟೇ. ಕೈಲಾದರೆ ಸಹಾಯ ಮಾಡೋದು, ಕೈಲಾಗಿಲ್ಲ ಅಂದ್ರೆ ಅವ್ರವ್ರ ಪಾಡಿಗೆ ತಪ್ಪಿರ್ತಕ್ಕಂಥ ಒಂದು ಕಾರ್ಯವನ್ನ ನಿರ್ವಹಿಸಿದರೆ ಸಮಾಜ ಎಲ್ಲಿನ ಮಟ್ಟಕ್ಕೆ ಇವತ್ತು, ಎಲ್ಲಿ ನಾವು ಇವತ್ತು ಅಪ್ಲಿಕೇಶನ್ಗೋಸ್ಕರ ಅಥವಾ ಸರ್ಕಾರಿ ಇವರಿಗೋಸ್ಕರವಾಗಿ ನಾವು ಕಾಯಬೇಕಾಗಿರ್ಲಿಲ್ಲ. ನಾವಿರೋ ಕಡೆ ಅವರು ಬರ್ತಾ ಇದ್ರು. ಆದ್ರೆ ಇವತ್ತು ನಾವು ಅವರಿಗೆ ಅಪ್ಲಿಕೇಶನ್ನ ಕೊಟ್ಟು ಎಲ್ಲ ಮನವಿ ಪತ್ರಗಳನ್ನು ಕೊಟ್ಟು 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 ಫೈಲ್ ನಮ್ಮಲ್ಲಿ ಜೆರಾಕ್ಸ್ ಕಾಪಿ ಸಾವಿರಾರು ಪೇಜ್ ಆಗಿದೆ. ಅದರಂತೆ ಚಿಂತನೆ ಮಾಡಿ ವಿಶ್ವಕರ್ಮ ಸಮುದಾಯ ಜಾಗೃತರಾಗಬೇಕಾದ್ರೆ ನಮ್ಮಲ್ಲಿ ಯಾರಾದರೂ ವಿಶ್ವಕರ್ಮರು ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದರೆ, ಯಾರಾದರೂ ಮಠಾಧಿಪತಿಗಳು ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಅಂದರೆ ಹೃದಯಪೂರ್ವಕವಾಗಿ ಸಿರಿವಂತರಾಗಿ ಅವ್ರ ಜೊತೆಗೂಡಿ ನಮ್ಮ ಕಾಯಕವನ್ನು ಮಾಡ್ತಕ್ಕಂಥದ್ದು. ಅಂದ್ರೆ ನಿಮ್ಮ ದುಡ್ಡು ಕೊಡಿ ಅಂತ ಕೇಳಿಲ್ಲ. ಯಾರಾದರೂ ಒಬ್ಬ ವಿಶ್ವಕರ್ಮ ಇವತ್ತು ವಸಂತ ಮುರಳಿ ಅವರು ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇನ್ನೊಂದು ಸಿಹಿ ಸುದ್ದಿ ಹೇಳಬೇಕು. ಕಾರಣ ಯಾಕೆಂದ್ರೆ ಇವತ್ತು ವಸಂತ ಮುರಳಿ ಅವರು ಸಾಮಾಜಿಕವಾಗಿ ನಮ್ಮ ಸಮುದಾಯದ ಜಾಗೃತಿಗೋಸ್ಕರವಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಪರಿಶ್ರಮ ಹೊತ್ತು ತನ್ನ ಜೀವನದಲ್ಲಿ ಕಷ್ಟಪಟ್ಟು ವರ್ಷ ಪೂರ್ತಿ ಬಂದಂತ ಒಂದಿಷ್ಟು ಕೆಲವು ಪರ್ಸೆಂಟೇಜ್ ಹಣವನ್ನ ಅಂದ್ರೆ ಸಮುದಾಯಕ್ಕೆ ಕೊಡಬೇಕು, ಸಮುದಾಯ ಜಾಗೃತಿ ಆಗಬೇಕು, ಸಮಾಜದ ಮಕ್ಕಳು ಉನ್ನತ ಸ್ಥಾನಕ್ಕೆ ಬರಬೇಕು ಅನ್ನೋ ಒಂದು ಆಶಾಜೀವಿಯಾಗಿ ಅವರ ವಿಶೇಷ ಹುಟ್ಟುಹಬ್ಬ ಇವತ್ತು. ಇದು ಯಾರಿಗೂ ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಅವರ ಹುಟ್ಟು ದಿನ, ಹುಟ್ಟಿನ ದಿನದಂದು ನನ್ನ ಹುಟ್ಟಿದ ಹಬ್ಬದ ಸಲುವಾಗಿ ನೂರಾರು ಮಕ್ಕಳಿಗೆ ವಿದ್ಯಾಭ್ಯಾಸದ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಸಮಾಜದ ಮಕ್ಕಳನ್ನ ಜಾಗೃತಿಯಾಗಿ ಮಾಡಬೇಕು ಅನ್ನುವಂಥ ಅತೀವವಾದಂತಹ ಆಸಕ್ತಿ, ಆಸೆ, ಅದಕ್ಕೆ ತಕ್ಕನಾಗಿ ಅವರ ಪತಿಯವರಾಗಿರ್ತಕ್ಕಂಥ ಮುರಳಿಯವರು ಅಷ್ಟೇ, ನಿಜವಾಗ್ಲೂ ನೀವು ನೋಡಿದ್ರೆ ಅನ್ಸದೆ ಭಗವಂತ ಒಬ್ಬರನ್ನ ಅಂಥವ್ರು ಕೊಟ್ಟರೆ ಒಬ್ರು ಇಂಥವ್ರು ಕೊಡ್ತಾರೆ. ಈಕೆ ಧಾರಾಳವಾಗಿ ಎಲ್ಲವನ್ನ ಸಮಾಜಕ್ಕೆ ಮಾಡಬೇಕು ಅಂತ ಆಸೆ ಇದ್ರೆ ಅವ್ರ ಯಜಮಾನರು ದೂರದಿಂದ ನೋಡ್ತಾ ಸಮಂಜಸವಾಗಿ ದೇವ್ರ ತರ ಕೂತಿರ್ತಾರೆ. ಇವಾಗಲೂ ನೀವು ವೇದಿಕೆ ಮೇಲೆ ಅವ್ರು ಯಾರು ಅಂತ ನೋಡಿಲ್ಲ ಅಂತ ಕಾಣಿಸುತ್ತೆ, ಅವರು ಮುರಳಿಯವರು ಅಂತ ವೇದಿಕೆ ಮೇಲಿದ್ದಾರೆ. ಪ್ರತಿಯೊಂದು ರೀತಿಯಲ್ಲೂ ಸಮಾಜದ ಉನ್ನತ ಮಟ್ಟಕ್ಕೆ, ಸಮಾಜದ ಶ್ರೇಯಸ್ಸಿಗೋಸ್ಕರವಾಗಿ ಕೆಲಸ ಮಾಡಬೇಕು ಅಂದ್ರೆ ಆಯಿತು, ನಿನ್ ಪಾಡಿಗೆ ನೀನ್ ಕೆಲಸ ಮಾಡು ಸಮಾಜದ್ದು, ನಾನು ಕಾಯಕ ಹೋಗಿ ಕಾಯಕವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಅತೀವಾದ ಹತ್ತಿರದಿಂದ ನೋಡಿದಂಥ ಒಂದು ಅನುಭವ. ಅಂತಹ ನಿಟ್ಟಿನಲ್ಲಿ ಇವತ್ತೇನಾದ್ರೂ ಸಮಾಜಕ್ಕೆ ಧರ್ಮಪತ್ನಿ ಹೋಗಿ ಸಮಾಜಕ್ಕೆ ಮಾಡ್ತೀವಿ ಅಂದ್ರೆ ನಿನಗೆ ಮಾಡಕ್ ಕೆಲಸ ಇಲ್ವಾ ಅಂತ ಬೈಯುವಂಥ ಗಂಡಸರು ಬಹಳಷ್ಟು ಜನ ಇದ್ದಾರೆ. ಅಥವಾ ಗಂಡು ಮಕ್ಕಳು ಏನಾದ್ರೂ ಸಮಾಜಕ್ಕೆ ಹೋಗಿ ಕೆಲಸ ಮಾಡ್ತೀವಿ ಅಂದ್ರೆ ಹೆಂಡತಿ ಹೇಳ್ತಾಳೆ, ಮಗನ್ ಫೀಸ್ ಕಟ್ಟಿಲ್ಲ, ಸಮಾಜಕ್ಕೆ ಹೋಗಿ ಏನ್ ಮಾಡ್ತೀವಿ, ಮೊದಲು ಫೀಸ್ ಕಟ್ಟು ಅಂತಾರೆ. ಇಂತಹ ನಿಟ್ಟಿನಲ್ಲಿ ಭಾವೈಕ್ಯತೆಯಿಂದ ಇಬ್ಬರ ಮನೋಭಾವದಲ್ಲಿ ಸಮಾಜದ ಕಳಕಳಿಯನ್ನು ಹೊತ್ತು ಸಮಾಜಕ್ಕೆ ಏನಾದರೂ ಸೇವೆ ಮಾಡಬೇಕು ಅಂತ ಮನೋಭಾವದಿಂದ ಮಾಡ್ತಕ್ಕಂಥ ಒಂದು ದಂಪತಿಯನ್ನು ದಂಪತಿಗಳು ಅಂತಂದ್ರೆ ವಸಂತ ಮುರಳಿ ಆಚಾರ್ಯರು. ನಿಜವಾಗೂ ಇವತ್ತು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ, ಆ ಭಗವಂತ ಕೊಟ್ಟಂತ ಒಂದು ಅನುಗ್ರಹ ಏನಂದ್ರೆ, ಸಮಾಜಕ್ಕೆ ಒಬ್ಬರಲ್ಲ ಒಬ್ಬರು ನಾಯಕರು ಏನೋ ಭಗವಂತ ಒಂದು ರೀತಿ ಸಮಸ್ಯೆಗಳಲ್ಲಿ ಬಳಲಿ ಅವರು ನಿಲ್ಲಿಸುವಂತ ಮಟ್ಟಕ್ಕೆ ಇನ್ನೊಬ್ಬ ವಿಶ್ವಕರ್ಮರ ಸಂತತಿಯನ್ನ ಕೊಟ್ಟಂತೆ ಅನೇಕ ನಾಯಕರುಗಳು ಪ್ರಯತ್ನ ಪಟ್ಟರು ಕಾರ್ಯಕ್ರಮಗಳನ್ನ. ಅವರು ಮಧ್ಯದಲ್ಲೇ ಬಿಟ್ಟುಬಿಟ್ರು. ಅವರವರ ಇಚ್ಛಾನುಸಾರವಾಗಿ ಮಾಡಿದಂತಹ ಕಾರ್ಯಗಳಲ್ಲಿ ಫೇಲ್ಯೂರ್ ಆಗಿ ಅವರು ಸಮಾಜದ ಕಾರ್ಯಕ್ರಮಗಳನ್ನ ಮಾಡೋದೇ ನಿಲ್ಲಿಸಿದ್ರು. ಅಂತ ಟೈಮ್ ಸರಿಯಾಗಿ ವಸಂತ ಮುರಳಿ ಆಚಾರ್ಯವರ ದಂಪತಿಗಳನ್ನ ಸಮಾಜಕ್ಕೆ ಭಗವಂತ ವಿಶ್ವಕರ್ಮ ಕೊಟ್ಟಿದ್ದಾನೆ. ಅಂತಹ ಸಂದರ್ಭದಲ್ಲಿ ಭಗವಂತ ಧರ್ಮವನ್ನ ಮಾಡುವಾಗ ಧರ್ಮೋ ರಕ್ಷಿತೋ ರಕ್ಷಿತಃ ಅಂತಕ್ಕಂಥ ಭಾವನಾತೀತವಾಗಿ ಧರ್ಮವನ್ನ ಯಾರು ಕಾಪಾಡ್ತಾರೆ, ಧರ್ಮವನ್ನ ಯಾರು ಪರಿಪಾಲನೆ ಮಾಡ್ತಾರೆ, ಅಲ್ಲಿ ರಕ್ಷಣೆ ಆಗತಕ್ಕಂಥ ಭಗವಂತನ ಕೃಪೆ ಇರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಅಂತ.
ಎದ್ದು ಬಾರ, ಎದ್ದು ಬಾರ, ಹೇ ವಿಶ್ವಕರ್ಮ, ವಿಶ್ವಕರ್ಮ, ಎದ್ದು ಬಾರ, ಎದ್ದು ಬಾರ. ಕುಲದ ಕುಲುಮೆಯ ಹಿರಿಯ ಒತ್ತು ಬಾ, ನಮ್ಮ ಜನತೆಯ ಹದವ ಮಾಡುವ, ಹದವ ಮಾಡುವ. ನಮ್ಮ ಕುಲದ ಸುಬೆಗಲೆ ಕಲೆಗೋ ಜಗವೆಲ್ಲ ಬೆಲೆ. ನಮ್ಮ ಕುಲದ ಸುಬೆಗಲೆ ಕಲೆಗೋ ಜಗವೆಲ್ಲ ಬೆಲೆ. ಕಲೆಗಾರರು ನಾವು ನೀವು ಹಿಂದೆ ಉಳಿಯುವುದೇಗೆ, ಬನ್ನಿ ಮುಂದಕ್ಕೆ. ನಮಗೂ ಸಂಘಟನೆ ಇದೆ, ನಮಗೆ ಹಕ್ಕುಗಳು ಇವೆ. ಚಿನ್ನ ಕೈಯಲ್ಲಿ ಇದ್ದು ಕಷ್ಟ ಪಡುವುದೇಕೆ, ಬನ್ನಿ ವೇದಿಕೆ. ಗುಡಿಗಳ ಕಟ್ಟಿದ ಶಿಲ್ಪಿಗಳೇ ನಿಮ್ಮ ಬದುಕನ್ನು ನಿರ್ಮಿಸಿರಿ, ಕುಶಲಿಗಳೆಲ್ಲರೂ ಕೂಡಿ ಕುಲದ ಭವಿಷ್ಯ ಚಿತ್ರಿಸಿರಿ. ಹೇ ವಿಶ್ವಕರ್ಮ, ವಿಶ್ವಕರ್ಮ, ಎದ್ದು ಬಾರ, ಎದ್ದು ಬಾರ. ನಾವು ಈ ಮಣ್ಣ ಜನ, ಜನಕ್ಕೆ ಬೇಕಾದ ಜನ, ಈ ದೇಶ ಕಲಿಸಿ ತನ್ನ ಹಿರಿಮೆ ಗರಿಮೆಯೆಲ್ಲ ನಮ್ಮಿಂದಲ್ಲವೇ. ಅತ್ತ ಬೇಲೂರು ಗುಡಿ, ಇತ್ತ ಬಾದಾಮಿ ಗವಿ, ಇತಿಹಾಸ ಬರೆದು ಕೊಟ್ಟ ಕಲ್ಲ ಶಾಸ್ತ್ರವೆಲ್ಲ ನಮದೇ ಅಲ್ಲವೇ. ಜಾಣಗಳೆಲ್ಲ ಒಂದೆಡೆ ಸೇರಿ ಜಾಣರ ಮನೆ ಕಟ್ಟಿ, ಯೋಗ್ಯತೆಯಿಂದ ಮೇಲಕ್ಕೆ ಬಂದ ಕುಲದ ಬೆನ್ನಟ್ಟಿ. ಹೇ ವಿಶ್ವಕರ್ಮ, ವಿಶ್ವಕರ್ಮ, ಎದ್ದು ಬಾರ, ಎದ್ದು ಕುಲದ ಕಣ್ಣಾಗಿ ನಮ್ಮ ಮೌನೇಶ್ವರನೇ ಇರುವಾಗ, ಕುಲದ ಜೀವದುಸಿರಾಗಿ ಸಿದ್ದಪ್ಪಾಜಿಯು ಇರುವಾಗ, ನಮ್ಮ ನಮ್ಮಲ್ಲಿ ಎಂದು ಇಲ್ಲ ಒಡಕು ಇಲ್ಲ ಎಂದು ತೋರಿಸಿ. ಕುಲದ ಹೃದಯವೇ ಆಗಿ ಯೋಗಿ ವೀರ ಬ್ರಹ್ಮೇಂದ್ರ, ಕುಲದ ಆತ್ಮವೇ ಆಗಿ ಜಗದ ಆ ವಿಶ್ವಕರ್ಮ ನಮಗೆ ಬೆಳಕಾಗಿ ಇರಲು ನಾವು ಯಾರು ಎಂದು ಜಗಕ್ಕೆ ಹೇಳಿರಿ. ಅಮೃತಗಳಿಗೆ ಕೂಡಿದೆ ಈಗ ಬೆರೆಯಿರಿ ನಿಮ್ಮೊಳಗೆ, ಈ ಅದೃಷ್ಟ ಬಿಟ್ಟರೆ ನಷ್ಟ ಮೆರೆಯಿರಿ ನಾಡೊಳಗೆ. ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಎದ್ದು ಬಾರ, ಕುಲದ ಕುಲುಮೆಯ ಹಿರಿಯ ಹೊತ್ತು ಬಾ, ನಮ್ಮ ಜನತೆಯ ಹದವ ಮಾಡುವ ಹದವ ಮಾಡುವ ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಎದ್ದು ಬಾರ.